ಬರುದಿಲ್ಲ ಬಸ್ ಒಂದು ಬಚ್ಚಿನಲ್ಲಿ ಅಲ್ಲ, ಬಚ್ಚಿನಲ್ಲಿ ಹೋಗುವಾಗ ಎಷ್ಟು ಬರ್ತದೆ ಗೊತ್ತುಂಟಾ?
ಅದು ಬಂದಾಗೆ ಕಂಡ್ರೆ ಸಾಕು.
ಅದೆಲ್ಲ ಬೇಡ.
ಮಹಾನಟ ಆಡಿಷನ್ ಇದ್ರೆ ನೋಡಿ ಇವನು ಬರ್ತಾನೆ ಅಣ್ಣ. ಮಾತಾಡ್ಲಿಕ್ಕೆ ಬರ್ದಿಲ್ಲ ಮಾತಾಡ್ಲಿಕ್ಕೆ. ಇವಳು ನೆಕ್ಸ್ಟ್ ಇನ್ನೊಬ್ಳು ಮಹಾನಟಿ. ಹ್ಮ್.
Welcome to my YouTube channel. So ಇವತ್ತು ಬ್ಯಾಂಗ್ಳೂರಿಗೆ ಹೊರಟ್ವೆ ನಾನು ಮತ್ತು ಅಪ್ಪ. ಸೊ ಆಡಿಷನ್ ಉಂಟು, ಆ, ಹಾಗೆ ಹೋಗ್ತಾ ಇದ್ದೇವೆ. ನೋಡೋ ಗೈಸ್, ಎಂತ ಆಗ್ತದೆ ಗೊತ್ತಿಲ್ಲ. ಈಗ ಮೆಜೆಸ್ಟಿಕ್ ಹತ್ರ ಇಳಿದ್ವಿ. ಸೊ ಟೈಮ್ ಬಂದ್ಬಿಟ್ಟು ಫೈವ್ ಆಗಿದೆ. ಆ, ಇಲ್ಲಿಗ Krantiveera Sangolli Rayanna. So hello guys, ನಾವೀಗ ಚೈತ್ರ ಒಂದು ರೂಮಿಗೆ ಬಂದ್ವಿ. ಅವಳು ಎದ್ದಿದ್ದಾಳ ಗೊತ್ತಿಲ್ಲ ಗೈಸ್, ನೋಡು.
ಹಾಯ್, ಬನ್ನಿ ಬನ್ನಿ.
ನೋಡಿ ಗೈಸ್, ಫುಲ್ ಟ್ರಾಫಿಕ್. ಆ್ಯಕ್ಚುಲಿ ಎಂಟು ಗಂಟೆಗೆ ರೀಚ್ ಆಗ್ಲಿಕ್ಕೆ ಹೇಳಿದ್ದಾರೆ. ನಾವು ಈಗ ಟೈಮ್ ಎಂಟು ಮುಕ್ಕಾಲಾಯಿತು. Full traffic guys.
Guys, ನಾವು ಹೋಗ್ತಾ ಇದ್ದೇವೆ ಇವಾಗ. ಆ, ಅಲ್ಲಿ ಮೇಘ ಇದ್ದಾಳೆ, ಅದಾದಮೇಲೆ ನಮ್ಮ ರಿಲೇಟಿವ್ಸ್ ಒಬ್ಬರು ಚೈತ್ರ ಅಂತಿದ್ದಾಳೆ, ಮತ್ತು ನಮ್ಮ ಅಪ್ಪ ಇದ್ದಾರೆ. ಹಾಯ್ ಮಾಡಿ. ಹ್ಮ್. ಹಾಗೆ ಹೋಗ್ತಾ ಇದ್ದೇವೆ, ಲೇಟ್ ಆಯ್ತು ಸ್ವಲ್ಪ. ಓಕೆ.
ನೋಡಿ ಗೈಸ್, ನೆಕ್ಸ್ಟಿಗೆ ಕೂತ್ಕೊಂಡಿದ್ದಾರೆ.
ಹಾಂ ಮೇಘ, ಇದು ಟೋಕನ್ ತೊಗೊಂಡು ಬಂದ್ಯಾ?
ಟೋಕನ್ ತಗೊಂಡು ಬಂದೆ.
ಹಾಂ.
ಮಂಗಳೂರಲ್ಲಿ ಫಸ್ಟ್ ನಂಬರ್, ಇಲ್ಲಿ ಫಿಫ್ಟಿ ನೈನ್.
ಫಿಫ್ಟಿ ನೈನಾ? ಸ್ವಲ್ಪ ಲೇಟ್ ಆಗಿದೆಲ್ಲ ಬರುವಾಗ.
ಲೇಟ್ ಆಗಿತ್ತು ಮತ್ತೆ.
ಹೇಗಿದ್ದಾರೆ ಎಲ್ಲ ನೋಡಿದ್ಯಾ? ಹಾಂ.
ಬ್ಯಾಂಗ್ಳೂರ್.
ಹಾಂ.
ಬ್ಯಾಂಗ್ಳೂರ್.
ಮಂಗಳೂರಲ್ಲಿ ನೀನು ಮಾಡಿರೋದು ಜೀವನದಿ ಮೂವಿದು ಉಮಾಶ್ರೀ ಇದು ಎಮೋಷ್ನಲ್ ಸೀನ್ ಅಲ್ವಾ?
ಉಮಾಶ್ರೀ ಎಮೋಷನಲ್.
ಇಲ್ಲಿ ಏನೇನು ಪ್ರಿಪೇರ್ ಆಗಿದೆಯಾ?
ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದು ಅದೇ ಉಮಾಶ್ರೀದು ಎಮೋಷ್ನಲ್, ಮತ್ತು ರವಿಶಂಕರ್ ಕಾಮಿಡಿ ಕಲ್ಪನಾ.
ಹ್ಞೂ. ಅದಾದಮೇಲೆ ಕಾಮಿಡಿಯಲ್ಲಿ ಕಾಮಿಡಿಯಲ್ಲಿ ಏನು ತೋರಿಸ್ತೀಯಾ? ಕಲ್ಪನದೊಂದು. ಹ್ಞೂ, ಓಕೆ. ಆಮೇಲೆ ನಾವು
ಮತ್ತು ರವಿಶಂಕರ್ ಇದೊಂದು ಡೈಲಾಗ್. ಎಲ್ಲರೂ ಫುಲ್ ಜೋಶಲ್ಲಿ ಬಂದಿದ್ದಾರೆ, because ಒಮ್ಮೆ ಸೆಲೆಕ್ಟ್ ಆಗಿ ಬಂದಿರೋದಲ್ಲ. ಸೊ ನಾನೆಷ್ಟು ಹೋಪ್ಸ್ ಇಟ್ಟು ಬಂದಿರ್ತೇನೆ ಅಷ್ಟೇ ಹೋಪ್ಸ್ ಕೂಡ ಅವರಿಟ್ಟು ಬಂದಿರ್ತಾರೆ. ಮತ್ತು ಪ್ರೇ ಅಂತೂ ಮಾಡಿ ಬಂದೇ ಬಂದಿರ್ತಾರೆ. ಸೊ ನನ್ನ ಪ್ರಕಾರ ಒಂದು ಲಕ್ ಅಂತ ಇರಲೇಬೇಕು ಅಂತ ಅನ್ಕೋತೇನೆ. ಲಕ್ ಇದ್ದರೆ
ಅದೇ ಗೈಸ್, ಯಾಕಂದರೆ ಎಲ್ಲ ಸೆಲೆಕ್ಟೆಡ್ ಕಂಟೆಸ್ಟೆಂಟ್ ಅಲ್ವಾ, ಸೊ ಟಫ್ ಇರುತ್ತೆ.
ಅಂದರೆ ಎಲ್ಲರೂ ಕೂಡ ಸೆಲೆಕ್ಟ್ ಆಗಿ ಬಂದಿರೋದಲ್ಲ. ಸೊ ಬ್ಯಾಂಗ್ಳೂರು ಅಂತ ಆಗುವಾಗ ಎಲ್ಲರೂ.
ಇದು ಮಾಡಬೇಕು.
ಟ್ರೈ ಮಾಡುವ, ಬಂದರೆ ಬರುತ್ತೆ.
ಸೊ ಅದೇ ನಾವಲ್ಲಿ ಕೇಳಿದಕ್ಕೆ ಅವ್ರು ಹೇಳಿದ್ರು, ಆ, ಇವತ್ತು ಮಾತ್ರ ಅಲ್ಲ, ನಾಳೆ ಉಂಟು, ನಾಡಿದ್ದುಂಟು, ತ್ರೀ ಡೇಸ್ ಕಾಂಪಿಟೇಷನ್ ಆಗ್ತಾ ಇರ್ತದೆ ಅಂತೇಳಿ, ಆಡಿಷನ್ ಆಗ್ತಾ ಇರ್ತದೆ ಅಂತೇಳಿ.
ಆಡಿಷನ್ ಆಡಿಷನ್ ನಡೀತಾ ಇರುತ್ತೆ ಅಂತ.
ಸೊ ಕಂಟೆಸ್ಟೆಂಟ್ ತುಂಬ ಇರ್ತಾರೆ, ನೋಡುವ ಗೈಸ್ ಹೇಗೆ ಅಂತೇಳಿ.
ಬಟ್ ಇದು ರೌಂಡ್ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ರೌಂಡ್ ಇದೆ ಅನ್ಸುತ್ತೆ.
ಆ, ಇದು ರೌಂಡ್ ಆಗಿ ನೆಕ್ಸ್ಟ್ ಇನ್ನೊಂದು ರೌಂಡ್ ಆಗಿ ಮತ್ತೆ ಮೆಗಾ ಆಡಿಷನ್.
ಲಕ್ಕಿದ್ರೆ ಬರುತ್ತೆ.
I think ಅದೇ ಲಕ್ ಮೇ
ಲಕ್ ಮತ್ತೆ.
ನೋಡಿ ಬರ್ತಾ ಇದ್ದಾಳೆ ಆಡಿಷನ್ ಮುಗಿಸ್ಕೊಂಡು. ಬರ್ತಿರೋ ಜೋಶ್ ನೋಡಿದ್ರೆ ಫುಲ್ ಸೆಲೆಕ್ಟ್ ಆದಾಗಿದ್ದಾಳೆ, ಕಾನ್ಫಿಡೆನ್ಸಲ್ಲಿದ್ದಾಳೆ. ನೋಡುವ. ಹಾಯ್, ಹೇಗಿತ್ತು ಆಡಿಷನ್?
ಹಾಯ್, ಸೂಪರ್ ಇತ್ತು. ಅಂದ್ರೆ ಎಂತ
ಎಂತ ಕೇಳಿದ್ರು ಎಂತ ಕೇಳಿದ್ರು?
ಆಕ್ಟಿಂಗ್ ಮಾಡಿದೆ ಫಸ್ಟಿಗೆ. ಇದು ಇದು ಫಸ್ಟಿಗೆ ಉಮಾಶ್ರೀದು ಇದಿತ್ತಲ್ಲ ಸಂಗೊಳ್ಳಿ ರಾಯಣ್ಣಂದು, ಅದನ್ನು ಮಾಡಿದೆ ಆಯ್ತಾ.
ಹ್ಞೂ ಹಾಂ ಹಾಂ ಹಾಂ
ಅದು ಮಾಡಿದೆ, ಓಕೆ ಓಕೆ ಅಂತ ಹೇಳಿದರು, ಅದಷ್ಟೇ.
ಹ್ಞೂ ಹ್ಞೂ
ಮತ್ತೆ ವಾಪಸ್ಸು ನೆಕ್ಸ್ಟ್ ಇನ್ನು ಯಾವ್ದು ಮಾಡ್ತೀರಿ?
ಹ್ಞೂ
ಸೊ ರವಿಶಂಕರ್ ಡೈಲಾಗ್ ಇತ್ತಾ, ಅದನ್ನು ಹೇಳಿದೆ ಆಯ್ತಾ.
ಹಾಂ
ಅದನ್ನು ಹೇಳಿ ಆ, ಇದು ವೀರಪ್ಪನ ಎಗರೋಗುತ್ತೆ ಅಂತ ಹೇಳಿದೆ ಆಯ್ತಾ ನಾನು.
ವೀರಪ್ಪನ?
ಹಾ, ಅದಕ್ಕೆ ಅವ್ರು ಹೇಳಿದ್ರು ಎಂತ ಲಾಸ್ಟಿಗೆ ಇದು ನನ್ನ ಆಕ್ಷನ್ ಕಟ್ ಆದ್ಮೇಲೆ ವಾಪಸ್ ಹೇಳಿದ್ರು, ಎಂತ ಎಂತ ಎಗರು ಹೋಗುತ್ತೆ, ರಿಯಲಿಸ್ಟಿಂಗ್ ಎಗರೋಗುತ್ತೆ ಅಂತ ಹೇಳಿದೆ.
ಹಾಂ ಹ್ಞೂ
ಮತ್ತೆ ಬಸ್ ಹಾ ಮತ್ತೆ ಹಾಗೆ ಅಂತ ಹೇಳಿದ್ದು ಅಂತ ಹೇಳಿದ್ರು.
ಹ್ಞೂ
ಅದು ಸರ್ ಪ್ರಾಕ್ಟೀಸ್ ಮಾಡುವಾಗ ಹಾಗೆ ಬಂತು, ಮತ್ತೆ ವರ್ಡಿಂಗ್ಸ್ ನೋಡಿ ಇದು ಮಾಡುವಾಗ ಹಾಗೆ ಬಂತು, ಬಟ್ ಇಲ್ಲಿ ಹಾಗೆ ಬಂತು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಓಕೆ ಅಂತ ಹೇಳಿದ್ರು. ಮತ್ತೆ ಬೇರೆ ಏನು ಕಲ್ತಿದ್ದೀರಿ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ವಾಪಸ್ ಇದು ಹೇಳಿದ್ರು, ಸರ್ ಕಲ್ಪನಂದು ಮಾಡ್ತೇನೆ ಹೇಳಿದ್ರು. ಅದು ಬೇಡ ಅದು ಬೇಡ ಹೇಳಿದ್ರು.
<laughs> ತುಂಬ ಜನ ಮಾಡಿರ್ತಾರೆ ಅನ್ಸುತ್ತೆ.
ಓಕೆ, ಹಾ ತುಂಬ ಜನ ಮಾಡಿದ್ದಾರೆ ಕಾಣ್ತದೆ ಅದಕ್ಕೋಸ್ಕರ. ಬಟ್ ನನಗೆ ಫುಲ್ ತಲೆನೋವು ಆಗ್ತಿತ್ತು, ಊಟ ಸಹ ಮಾಡಲಿಲ್ಲ. ಇನ್ನು ಟೈಮ್ ಮೂರುವರೆ, ಇನ್ನೂ ಸಹ ಊಟ ಆಗಲಿಲ್ಲ.
ಆಯಿತು, ಎಷ್ಟು? ಮೂರೇ? ಹಾಂ, ಮೂರುವರೆ ಆಯಿತು.
ಸೊ ತಲೆ ಫುಲ್ ನೋವು ಆಗ್ತಿತ್ತು.
ಹ್ಞೂ ಹ್ಞೂ
ಅದಾದ್ಮೇಲೆ ಜೀವನದಿ ನೆಕ್ಸ್ಟ್ ಬೇರೆ ಏನು ಮಾಡ್ತೀರಿ ಕೇಳಿದ್ರು. ಓಕೆ, ಜೀವನದಿ ಮೂವಿದು ಆ್ಯಕ್ಚುಲಿ ನಾನು ಮೊನ್ನೆ ಕೂಡ ಜೀವನದಿಯಲ್ಲಿ ಉಮಾಶ್ರೀದು, ಉಮಾಶ್ರೀ ಅಮ್ಮ, ಆ್ಯಕ್ಚುಲಿ ಉಮಾಶ್ರೀ ಅಮ್ಮನ ಆಶೀರ್ವಾದ ಒಳ್ಳೇದುಂಟು ಕಾಣ್ತದೆ ನನಗೆ.
ಯಾರ್ದು ಜೀವನದಿಯಲ್ಲಿ? ಮಶ್ರೀದು, ಓಕೆ. ಹ್ಞೂ
ಆ, ಮೊನ್ನೆ ಅದರಲ್ಲೂ ಸಹ ಅದನ್ನೇ ಮಾಡಿದ್ದೆ ಫಸ್ಟ್ ಆಡಿಷನಲ್ಲಿ.
ಫಸ್ಟ್ ರೌಂಡಲ್ಲಿ. ಓಕೆ. ಹಾಂ
ಸೊ ಉಮಾಶ್ರೀ ಅಮ್ಮಂದು ಮಾಡಿದ್ದೆ. ಸೊ ಅದು ಕ್ಯಾಮರಾಮ್ಯಾನ್ ಕೂಡ ಅಷ್ಟೇ ಇಣುಕಿ ಇಣುಕಿ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರಿಗೆ ಇಷ್ಟ ಆಯ್ತಾ ಎಂತ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಅವರು ಒಂಥರ ಇದು ಮಾಡ್ತಾ ಇದ್ರು ಆಯ್ತಾ, ಖುಷಿ ಆಯ್ತು ಕಾಣ್ತದೆ.
ಹ್ಞೂ
ಹಾಗೆ ವಾಪಸ್ ಸೂಪರ್ ಆಕ್ಟಿಂಗ್ ಅಂತ ಹೇಳಿದ್ರು ಲಾಸ್ಟಿಗೆ. ಓಕೆ ಸರ್, thank you. ನೀವು ಯಾರು ಯಾರು ಆಕ್ಟಿಂಗ್ ಹೇಳಿಕೊಟ್ಟದಮ್ಮ ಹೇಳಿದ್ರು. ಇಲ್ಲ ಸರ್, ಮೊಬೈಲ್ ನೋಡಿ ಕಲ್ತದ್ದು ಅಂತ ಹೇಳಿದ್ರು. ಆಯ್ತಾ, ನೆಗಾಡಿದ್ರು. ಮತ್ತೆ ವಾಪಸ್ ಯಾ ಓಕೆ ಸೂಪರ್ ಆಕ್ಟಿಂಗ್ ಅಂತ ಹೇಳಿದ್ರು. ಮೇಘಶ್ರೀ ಅಲ್ಲ? ಹಾ ಸರ್ ಹೌದು ಅಂತ.
ಸೆಲೆಕ್ಟ್ ಆಗಿರ್ಬೋದು.
ಸೆಲೆಕ್ಟ್ ಆದ್ರೆ ಪುಣ್ಯ.
ಇಷ್ಟು ಜನ ಇಷ್ಟು ಜನದ್ರಲ್ಲಿ ನೀನು ಬಂದಿದ್ದೆ ಬಂದಿದ್ದೆ ಒಂದು ಪುಣ್ಯ.
ಹೌದು,
ಹೌದು, ಸುಮಾರು ಜನ ಇದ್ರಲ್ಲ.
ಅಲ್ಲಿಂದ ಮಂಗಳೂರಿಂದ ಬ್ಯಾಂಗ್ಳೂರಿಗೆ ಬಂತು.
ಹ್ಞೂ ಹೌದೌದು. ಹ್ಞೂ ನಮ್ಮ ನಮಗೆ ನಮಗೆ ಸಹ ಅದೇ ಖುಷಿ.
ಬಟ್ ತುಂಬಾ ಖುಷಿ ಆಯ್ತು.
ಹೌದು, ಅಂದರೆ ಎಷ್ಟು ಒನ್ ಫಿಫ್ಟಿ ಪ್ಲಸ್ ಇದ್ದರು ಮಂಗಳೂರಲ್ಲಿ.
ಹ್ಞೂ ಇಷ್ಟು ಜನದ್ರಲ್ಲಿ ಇವಳು ಸೆಲೆಕ್ಟ್ ಆಗಿ. ಹೌದು ಹೌದೌದೌದು.
ಇಲ್ಲಿ ಇಲ್ಲಿ ಗೊತ್ತಿಲ್ಲ ಅಂದ್ರೆ ಈಗ ಇವತ್ತೊಂದಾಗಿ ನೆಕ್ಸ್ಟ್ ನಾಳೆ ಒಂದು ರೌಂಡ್ ಉಂಟು, ನಾಡಿದೊಂದು ರೌಂಡ್ ಉಂಟು,
ಇಲ್ಲಿ ಸೆಲೆಕ್ಟ್ ಆಗಬೇಕಂದ್ರೆ
ಹ್ಞೂ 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 ನೋಡುವ.
ತ್ರೀ ಡೇಸ್ ರೌಂಡ್ ಉಂಟಂತೆ. ಸೊ ನೋಡುವ. ಬಟ್ ಆ ಮತ್ತೆ ಮನೆಯಲ್ಲಿ ಯಾರೆಲ್ಲ ಇದ್ದೀರಿ, ಅಪ್ಪ ಎಂತ ಕೆಲಸ ಮಾಡುದು, ಅಮ್ಮ ಎಂತ ಕೆಲಸ ಮಾಡುದು, ಬ್ಯಾಕ್ ಗ್ರೌಂಡ್ ಕೇಳಿದ್ರು, ಅಣ್ಣ ಅಕ್ಕ ಎಂತ ಮಾಡುದು ಅಂತೇಳಿ ಅದು ಮೊನ್ನೆ ಸಹ ಎಲ್ಲ ಕೇಳಿದ್ರು.
ಹ್ಞೂ
ಬಟ್ ಖುಷಿ ಆಯ್ತು, ಬೇಗ ಬಿಟ್ಟರು ಮಾತ್ರ.
ಎಲ್ಲ ಎಲ್ಲ ನರ್ವಸ್ ಆಗಲಿಲ್ಲ ಅಲ್ಲ?
ಇಲ್ಲ ಇಲ್ಲ, ನರ್ವಸ್ ಆಗೋದೇನಿಲ್ಲ,
ಕಾನ್ಫಿಡೆನ್ಸ್ <laughs>
ಹೇಗೆ ಹೋಪ್ಸ್ ಇದೆಯಾ?
ಹೋಪ್ಸ್ ಉಂಟು ನೋಡುವ.
ಹೋಪ್ಸ್ ಹೋಪ್ಸ್ ನಿಮಗಿದ್ರೆ ಆಯಿತು ನಿನಗೆ.
ಕಾಲ್ ಬರ್ಬೋದಾ?
ಬಟ್ ಅವರ ಒಂದು ಎಕ್ಸ್ಪ್ರೆಷನ್ ನೋಡುವಾಗ ಹಾಗಿತ್ತು, ಸೂಪರ್ ಆಕ್ಟಿಂಗ್ ಅಂದ್ರೆ ಯಾರು ಆಕ್ಟ್ ಕಲಿಸಿದ್ದು ಅಂತ ಹೇಳುವಾಗ ಅಲ್ವಾ, ಒಂದು ನೋಡುವ ಬಂದ್ರೆ ಮತ್ತೆ ಒಂದು ಲಕ್ ಅಂತ ಇರಲೇಬೇಕು.
ಹ್ಞೂ ಇರ್ಬೋದು ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ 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 ಚೈತ್ರ ಚೈತ್ರ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಲಕ್
ಹಾಗೆ.
ಓಕೆ, ಬಾಯ್ ಬಾಯ್.
ಓಕೆ,
ಹೋಗ್ತಾ ಇದ್ದೇವೆ.
ಇಲ್ಲ ಇನ್ನು ಇನ್ನು ಹೊರಟಿದ್ದು ನಾವೆಲ್ಲ ಅಂತ.
ಅಲ್ಲ, ಅವರು ಅವರೊಂದು ರೋಲ್ ಕೊಟ್ಟು ಸಹ ಮಾಡ್ಲಿಲ್ಲ ಅವನು.
ಆಡಿಷನ್ ಮುಗೀತು, ಎಲ್ಲ ಆಡಿಷನ್ ಮುಗಿಸ್ಕೊಂಡು ಬರ್ತಾ ಇದ್ದೀವಿ ನೋಡಿ ಇಲ್ಲಿ ಎಲ್ಲರೂ.
ಆಲ್ರೆಡಿ ಆಯ್ತು ಮೂರು
ಮೂರುವರೆ ಆಯ್ತು.
ಹೌದು, ಮೂರುವರೆ ಆಯಿತು. ಊಟ ಇನ್ನೂ ಆಗಿಲ್ಲ, ಊಟ ಇನ್ನೂ ಮಾಡಿಕೊಂಡು.
ಇನ್ನು ಊಟ ಮಾಡಿಬಿಟ್ಟು ಹೊರಡುದು.
ಹೌದೌದೌದು. ನೆಕ್ಸ್ಟು ಮಹಾನಟ ಆಡಿಷನ್ ಇದ್ರೆ ನೋಡಿ ಇವನು ಬರ್ತಾನೆ ಅಣ್ಣ.
ಓಯ್ ಓಯ್,
ಮಹಾನಟ ಆಡಿ ನೀವು ಬರ್ತೀರಾ ರಮೇಶ್ ಅಣ್ಣ ಮಹಾನಟಗೆ?
ಇಲ್ಲ, ನಾನು
ಹಾಂ,
ಮಾಟ ಮಾಡ್ಲಿಕ್ಕೆ ಬರ್ದಿಲ್ಲ.
ಮಾತಾಡ್ಲಿಕ್ಕೆ.
ಅವರು ಪೋಷಕನಾಟ ಇದ್ರೆ ಬರ್ತಾರಂತೆ.
ಹೌದು,
ಹ್ಞೂ, ಅತ್ತಿಗೆ ಕೊಡ್ಬೋದು, ಅತ್ತಿಗೆಗೆ, ಅತ್ತಿಗೆ ಹತ್ರ ಮಾಡೋದು.
ಹಾ, ಹೀಗೆ ಕೊಡುವ ಮಹಾನಟಿ ಮಾಡಿಸುವ.
ಇವಳು ನೆಕ್ಸ್ಟ್ ಇನ್ನೊಬ್ಳು ಮಹಾನಟಿ.
ಹ್ಮ್ ಆಮೇಲೆ
ಹ್ಞೂ, ಎಲ್ಲ ಆ್ಯಕ್ಟರ್ಸ್ಗಳು ಯಾವಾಗ ಅಂತ ಹೇಳಿದ್ರೆ, ಯಾವಾಗ ಆಫೀಸಿಗೆ ರಜೆ ಹಾಕಬೇಕು, ಆಫೀಸಿಗೆ ಯಾವಾಗ ರಜೆ ಹಾಕಬೇಕು ಅವಾಗ ಆ್ಯಕ್ಟಿಂಗ್ ಮಾಡಿ ಸರ್ ಒಂದು ರಜೆ ಸರ್ ಅಂತೆಲ್ಲ ಕೇಳೋದು.
ಇದೆಂತ ಗುಹೆ?
ಥಿಯೇಟರ್ ಬರ್ತೆ.
ಇವನು ಸಹ ಏನೇನೋ ಆ್ಯಕ್ಟ್ ಮಾಡಿ ಇವತ್ತು ರಜೆ ಕೇಳಿದ್ದಾನೆ.
ಯಾರು ನಾವ? ಇಲ್ಲ ಇಲ್ಲ, ನಾವು ಆ್ಯಕ್ಟಿಂಗ್ ಅಲ್ಲಿ ಸ್ವಲ್ಪ ಹಿಂದೆ.
ಮಹಾನಟಿ ಮಹಾನಟಿ ಮಹಾನಟಿ.
ಹ್ಞೂ
ಏ ಹಾ, ಎಂತ ಬರ್ಬೋದಾ? ಹಾ, ಇಲ್ಲ, ಆದ್ರೂ ಕೂಡ ಅದಕ್ಕೆ ಸ್ವಲ್ಪ ಇದು ಬೇಕಲ್ಲ, ಸ್ವಲ್ಪ ಲಕ್ ಬೇಕು.
ಹೇಳಲಿಕ್ಕೆ ಆಗುದಿಲ್ಲ ಎಂತ ಅಂತ. ಲಕ್ಕಿದ್ರೆ ಬರ್ತದೆ. ಮತ್ತೆ ಇನ್ನೊಂದು ಹ್ಮ್ ಲಕ್ಕಿರ್ಬೇಕು.
ಹ್ಞೂ
ಹ್ಮ್ ನಿನ್ನ ಹಾಗೇನೆ ಎಷ್ಟೋ ಜನ ಬಂದಿರ್ತಾರಲ್ಲ ಅಲ್ಲಿ,
ಹೌದು,
ಹೌದು, ಎಲ್ಲರೂ ಅದೇ
ಅವರು ಅವರು
ಎಲ್ಲರೂ ಸಹ
ಕಾನ್ಫಿಡೆನ್ಸ್.
ಬಟ್ ಎಲ್ಲರೂ ಹೇಗಿದ್ದಾರೆ ಮಾರ, ಮಾಡೆಲ್ ತರ ಇದ್ದಾರೆ.
ಹ್ಮ್ ಹಾ,
ಅಬ್ಬಾ,
ಹ್ಮ್
ಹ್ಞೂ
ನೋಡ್ಬೇಕು ಅವ್ರು ಹೇಗಿದ್ದಾರೆ.
ಹೇಗಿದ್ದಾರೆ ಅವರೆಲ್ಲ. ಅವರು ಒಂದು ಬೆಳಿಗ್ಗೆಯಿಂದ ಬಂದು ಕಾದು.
ಎಲ್ಲರೂ ಸಹ.
ಹಾ,
ಹ್ಞೂ
ಬೇರೆಯವ್ರದ್ದು ಆಕ್ಟಿಂಗ್ ಎಲ್ಲ ನಾವು ನೋಡಿರುದಿಲ್ಲ ಅಲ್ಲ,
ಪ್ಯೂರ್ಲಿ ಆಕ್ಟಿಂಗ್ ಬೇಸ್.
ಹೌದು.
ಬೇರೆ ಬೇರೆಯವರ ಆ್ಯಕ್ಟಿಂಗ್ ನಾವು ನೋಡಿರುದಿಲ್ಲ, ನಿನ್ನ ಆ್ಯಕ್ಟಿಂಗ್ ನೋಡಿರುದಿಲ್ಲ, ಆದರೂ ಹಾಂ ಹಾಗೆ.
ಬಟ್ ನಂಗೆ ಈ ಸರ್ತಿ ಎಕ್ಸ್ಟ್ರಾ ಏನ್ ಮಾಡ್ಲಿಕ್ಕೆ ಹೇಳಲಿಲ್ಲ, ಅಂದ್ರೆ ಅವರೇ ಒಂದು ಸ್ಕ್ರಿಪ್ಟ್ ಕೊಟ್ಟು ಹಾಗೆಲ್ಲ ಅಂತ ಹೇಳಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನೋಡುವ.
ಇನ್ನು ಒಂದು ಆ್ಯಕ್ಟಿಂಗಲ್ಲೂ ಕ್ಲಿಕ್ ಆಗ್ಬೋದು ಎಲ್ಲಿದ್ದಾರೆ.
ಹ್ಞೂ
ಸೆಲೆಕ್ಟ್ ಆದರೆ ನಮಗೊಂದು ಖುಷಿ, ನಮ್ಮ
ಸೆಲೆಕ್ಟ್ ಆಗ್ಲಿ ಅಲ್ಲ.
ನಾವೆಲ್ಲ ಬರುವ
ಒಂದು ದಕ್ಷಿಣ ಕನ್ನಡದ ಪ್ರತಿಭೆ
ಹೌದು,
ದೇವರೇ,
ಮಂಗಳೂರಿನ ಪ್ರತಿಭೆ.
ಒಂದು ಕಿರುತೆರೆಯಲ್ಲಿ ರಾರಾಜಿಸ್ಲಿ ಅಂತ ಹೇಳ್ಬಿಟ್ಟು.
ಇನ್ನೊಂದು ರೌಂಡ್ ಉಂಟು ಗೈಸ್, ಇನ್ನೊಂದು ರೌಂಡ್.
ಇನ್ನೊಂದು ರೌಂಡಿಗೆ ಸೆಲೆಕ್ಟ್ ಆಗಬೇಕು.
ಹ್ಞೂ ಹ್ಞೂ ಓಕೆ ಸರಿ,
ಹಾಗೆ ಹೋಗುವ, ಮುಂದುವರಿಸುವ.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್.
ಹಲೋ ಗೈಸ್, ನಾವೀಗ ಲೈಟಾಗಿ ಊಟ ಮಾಡಲಿಕ್ಕೆ ಅಂತೇಳಿ ಬಂದ್ವಿ. ಸೊ
ಈರುಳ್ಳಿ ಈರುಳ್ಳಿ ಕಬಾಬ್ ಕೊಟ್ಟಿದ್ದಾರೆ.
ಈರುಳ್ಳಿ ಕಬಾಬ್ ನಾವು ಗುಜ್ಜೆ ಗುಜ್ಜೆ
ಈರುಳ್ಳಿ ಮಾತ್ರ, ಕಬಾಬ್ ನೆಕ್ಸ್ಟ್ ಬರ್ತದೆ ನೆಕ್ಸ್ಟ್.
ಹೌದು. ಹಲೋ ಗೈಸ್, ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದು ಸೊ ಈಗ ಇಲ್ಲಿ ಹೋಗ್ತಾ ಇದ್ದೇವೆ. ಫುಲ್ ಬಚ್ಚಿತು. ಹಲೋ ಗೈಸ್, ಫೈನಲಿ ನಾವೀಗ ರೂಮಿಗೆ ರೀಚ್ ಆದ್ವಿ. ಸೊ ಈ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.